ನಾನು ಹೋದ ಸಲ Congress JDS ಮೈತ್ರಿ ಆಗಿದ್ದನ್ನ ವಿಶ್ಲೇಷಣೆ ಮಾಡ್ತಾ ಹೇಳಿದೆ. 4 ಲಕ್ಷ ಮತ ಜಾಸ್ತಿ ಇದೆ ಅಂಥೇಳಿ JDSನವ್ರು ಕ್ಯಾಂಡಿಡೇಟ್ ಹಾಕಿದ್ದು ಹೇಳಿರೋ. ರಿಸಲ್ಟ್ ಬಂದಾಗ ಏರುಪೇರಾಯಿತು. ನಾವು ಲೀಡ್ರ್ಗಳು ಹೋದಾಕ್ಷಣಕ್ಕೆ ನಮ್ಮ ಮತದಾರರು ಕಾರ್ಯಕರ್ತರು ಎನ್ ಮಾಸ್ ಶಿಫ್ಟ್ ಆಗಲ್ಲ ಅಂತ ಹೇಳಲ್ಲ, ಎನ್ ಮಾಸ್ ಶಿಫ್ಟ್ ಆಗ್ತಾರೆ ಅನ್ನೋ ಭಾವನೆ ಇಟ್ಕೋಬಾರ್ದು. ಅಪ್ರೋಚ್ ಮಾಡೋದು ಕಲ್ತ್ಕೊಳ್ಳಿ ಅಂತ. ಅವ್ರವ್ರ ಸಮಸ್ಯೆ ಇರುತ್ತೆ, ಅವ್ರವ್ರ ಪಂಚಾಯತ್ಗೆಲ್ಲ ಫೈಟ್ ಮಾಡಿರ್ತಾರೆ, ಅವ್ರವ್ರಿಗೆ ಭಿನ್ನಾಭಿಪ್ರಾಯ ಇರುತ್ತೆ. ಈಗ ನಮ್ಮ ಚಿಕ್ಕನಾಯಕನಹಳ್ಳಿಯಪ್ಪ ಪ್ರತಿ ಪಂಚಾಯತ್ಗೆಲ್ಲಿ ಪ್ರತಿ ಊರಲ್ಲಿ ಗ್ರಾಮ ಪಂಚಾಯತ್ಗೆ ಮಟ್ಟದಲ್ಲೇ ಎರಡು ಗುಂಪು ಆಗ್ಬಿಟ್ಟಿರುತ್ತೆ. ನಾವು ಒಂದಾಗ್ಬಿಟ್ಟು ನೀವು ಒಂದಾಗ್ರಿ ಅಂದ್ರೆ ಹಳ್ಳೀಲಿ ಒಂದಾಗ್ತಾರ? ಎಷ್ಟರ ಮಟ್ಟಿಗೆ ಅದಾಗುತ್ತೆ ಅನ್ನೋದನ್ನು ನೋಡಿಕೊಂಡು ಜಾಗರೂಕರಾಗಿ ಮೈ ಮರೆಯಬಾರ್ದು.
ಅಂದ್ರೆ ಗಣಿತದ ಲೆಕ್ಕಾಚಾರದಲ್ಲಿ ಮೈ ಮರಿಬಾರದು ಅಂತ ಹೇಳ್ತೀರಾ. ನಮ್ಮ ಜಾಗ್ರತೆಯಲ್ಲಿ
ಅಂದ್ರೆ ಅಪಸ್ವರ ಏನಾದ್ರು ಇದೆಯಾ ಸರ್?
ಹೌದು,
ನಾವಿರಬೇಕು.
ಬೇಡ ಅಂತ, ನಮ್ಮ ಮೈತ್ರಿ ಬೇಡ ಅಂತ ಏನಾದ್ರು?
ಬೇಡ ಅಂತ ಹೇಳಿಲ್ಲ, ಸಾರಿ, ಹಂಗೆಲ್ಲ ನೀವು ವ್ಯಾಖ್ಯಾನಿಸ್ಬಾರ್ದು. ಬೇಕು, ಬಟ್ ಅದರ ಪ್ರಯೋಜನ ತಗೊಳಕ್ಕೆ ಮತ್ತು ನಮ್ಮ ಶಕ್ತಿನ ಕಡಿಮೆ ಮಾಡ್ಕೊಂಡಂಗೆ ನೀವು ಎಚ್ಚರಿಕೆ ಆಗಿರಪ್ಪ. ಗೆದ್ದೋಗ್ಬಿಟ್ಟು ಅನ್ನೋ ಭ್ರಮೆಲಿ
ಮೈತ್ರಿ ಜೊತೆಗೆ ನಮ್ಮ ನಮ್ಮ ಅಂದ್ರೆ ನಿಮ್ ನಿಮ್ಮ ಶಕ್ತಿನ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅನ್ನೋದು
ಸರ್, ಈಗ
ಹೆಚ್ಚು ಮಾಡ್ಕೋಬೇಕು ಅನ್ನೋದೇ ಅರ್ಥ.
ಅರ್ಥ.
ಖಂಡಿತ
ಸುರೇಶ್ ಬಾಬು ಜೊತೆ ಕೈ ಜೋಡಿಸಿರ ಸರ್ ನೀವಲ್ಲಿ?
ನ್ಯಾಷನಲ್ ಲೆವೆಲಲ್ಲಿ ಹೇಳಿದ್ರೆ ಮಾಡಲೇಬೇಕಲ್ಲ, ಕೈ ಜೋಡಿಸ್ಲೇಬೇಕಲ್ಲ, ಇಲ್ಲ ಅನ್ನೋಕ್ಕಾಗತ್ತಾ?
ಸರ್, ಈಗ Tumkuru ಲೋಕಸಭೆ ಚುನಾವಣಾ ಅಭ್ಯರ್ಥಿ ಯಾರು ಅಂತೇಳಿ ನೀವು ಕೂಡ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಪ್ರಬಲ ಆಕಾಂಕ್ಷಿ ಅನ್ನೋ ಒಂದು ಹೆಸರು ಕೇಳಿ ಬರ್ತಾ ಇರ್ತಾರೆ.
ಸೋಮಣ್ಣವರು ಕೂಡ ಓಡಾಡ್ತಾ ಇದ್ದಾರೆ.
ಹೇಳಿದ್ದೀನಿ, ನಾನು ಅಭ್ಯರ್ಥಿ ಆಗ್ತೇನೆ, ಸೀಟ್ ಕೊಟ್ರೆ ಅಂತ ಹೇಳಿದ್ದೀನಿ. ನಿರ್ಣಯ ಮಾಡಬೇಕಾದ ವರಿಷ್ಠರು ಅವ್ರೇನು ತೀರ್ಮಾನ ಮಾಡ್ತಾರೆ ಕಾಯ್ತಾ ಇದ್ದೀವಿ.
ಸೋಮಣ್ಣವ್ರು
ಸೋಮಣ್ಣವ್ರು ಓಡಾಡ್ತಾ
ಸರ್, ಅಲ್ಲಲ್ಲ, ಬೇರೆ ಜಿಲ್ಲೆಯವ್ರು
ಸ್ಪರ್ಧೆ ಬರ್ತಾರೆ
ಇದ್ದಾರೆ ಸರ್.
ಯಾರು ಬೇಕಾದ್ರೂ ಓಡಾಡ್ಬೋದು ರೀ, ಅದಕ್ಕೇನು.
ಬಂದ್ರೆ ಈಗ ಸರ್, ಬೇರೆ ಜಿಲ್ಲೆಯವ್ರು ಏನಾರು ಬಂದ್ರೆ?
ಅಲ್ಲ ಅಲ್ಲ, ಈಗ
ನಾನು ಅದ್ರ ಬಗ್ಗೆ
ಸರ್. ಸೋಮಣ್ಣವರು ಒಂದು ಪಕ್ಷದಲ್ಲಿ ಸೋಮಣ್ಣವ್ರ ಅಭ್ಯರ್ಥಿ ಆದ್ರೆ ನಿಮ್ ಸಪೋರ್ಟ್ ಇರುತ್ತಾ ಪಕ್ಷಕ್ಕೆ ಅಂತ?
ನಾನು ಈಗಲೇ ಏನು ಹೇಳಲ್ಲ
ಅಲ್ಲ ಸರ್, ಈಗ
ಅದನ್ನು. ಈಗ ಹೈಪಾತಿಕೆ ನೀವು ಆ ಥರ ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ನೀವು ಆಗ್ತೀರ ಅಂದರೆ ನಾವು BJPನಲ್ಲಿ ಅಷ್ಟು ಸುಲಭವಾಗಿ ನಾವು ಹೇಳೋಕ್ಕಾಗಲ್ಲ. ಅವ್ರದ್ದು ಬೇಕಾದಷ್ಟು ಮಾನದಂಡಗಳಿಂದ ಅವ್ರು ಪರಿಶೀಲನೆ ಮಾಡಿ ಅಭ್ಯರ್ಥಿಗಳನ್ನ ಪಾರ್ಲಿಮೆಂಟ್ಗೆ ಆಯ್ಕೆ ಮಾಡ್ತಾರೆ. ಯಾರನ್ನ ಯಾವ ಮಾನದಂಡದಲ್ಲಿ ಆಯ್ಕೆ ಮಾಡಿದ್ದೇವೆ ಅಂತ ಅವ್ರು ನಮ್ಗೆ ಕನ್ವಿನ್ಸ್ ಮಾಡ್ತಾರೆ, ಅಲ್ಲಿವರೆಗೆ ನಾವು ಮಾತಾಡಲ್ಲ.
ಸರ್, ಬಸವರಾಜ್ ಅವ್ರು ಹೇಳ್ತಾರೆ Madhuswami ಅವ್ರು ಏನಾದ್ರು ಕೂಡ ಅಭ್ಯರ್ಥಿ ಆದ್ರೆ ನಾನು ನೇರವಾಗಿ ವಿರೋಧ ಮಾಡ್ತೀನಿ ಅಂತ ಹೇಳಿ ಮಾತು ಹೇಳ್ತಾರೆ.
ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ನಾನೇನು ಮಾಡೋಕ್ಕಾಗಲ್ಲ.
ಒಟ್ಟು ನೀವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದೀರ ನೀವು.
ಹೌದು, ಈಗಲೂ ಹೇಳ್ತಾ ಇದ್ದೀನಿ, ನಾನು ಸ್ಪರ್ಧೆ, ನಾನು ಆಕಾಂಕ್ಷಿನೇ, ಅದರಲ್ಲೇನು.
ಅಲ್ಲ, ತಾವು.